ನಮಸ್ಕಾರ ಕರ್ನಾಟಕ, ನಿಮ್ಮ ALIVE KANNADA ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ಇನ್ನು ಮುಂದೆ ನಿಮ್ಮ ALIVE KANNADA channel ನೀವು ಎಷ್ಟು ಜನ ಏನು ಉಚಿತ ಜಾತಕವನ್ನು ತಗೊಂಡಿದ್ರೆ ವೀಕ್ಷಕರೇ, ಅದು ಎಲ್ಲ ಡೇಟಾವನ್ನ, ಅದೆಲ್ಲ ಡೀಟೇಲ್ಸ್ಗಳನ್ನ ನಾನು ಸ್ಕ್ರೀನ್ಶಾಟ್ ಮೂಲಕ, ವಿಡಿಯೋ ಮೂಲಕ ನಾನು ಎಲ್ಲವನ್ನ ಹಾಕಿದ್ದೀನಿ. ತಾವೆಲ್ಲರೂ ನೋಡಿದ್ರ ಅಂತ ಅನ್ಕೊಂತೀನಿ. ಇದುವರೆಗೂ ನಾನು ಅಂದ್ರೆ ಕೆಲವೇ ತಿಂಗಳಾಯ್ತು ನಾನು ಇದನ್ನು ಶುರು ಮಾಡಿ, ಆದ್ರೆ ಈ ಕೆಲವು ತಿಂಗಳಲ್ಲಿ ನಾನು ಸಾವಿರಕ್ಕಿಂತ ಹೆಚ್ಚು ಉಚಿತ ಉಚಿತ ಜಾತಕ ಮತ್ತು ಆ, ಗಣಕೂಟ, ಹೆಣ್ಣು ಗಂಡಿನ ಗಣಕೂಟಗಳನ್ನು ಸಹ ನಾನು ತುಂಬಾ ಜನಕ್ಕೆ ಕಳಿಸ್ಕೊಟ್ಟಿದ್ದೀನಿ. ತುಂಬಾ ಜನ ಮದುವೆ ಸೆಟ್ ಆಗ್ತಿಲ್ಲ ಅಂತ ಯಾರ್ಯಾರು ಹೇಳಿದ್ರು ಅವರೆಲ್ಲರಿಗೂ ಸಹ ನಾನು ಪರಿಹಾರವನ್ನು ಕೊಟ್ಟಿದ್ದೀನಿ. ತುಂಬಾ ಜನ ನನ್ನ ಆ ಮೇಲ್ಗೆ ರಿಪ್ಲೈ ಮಾಡಿರೋದುಂಟು, ಗುರುಗಳೇ ನೀವು ಹೇಳಿದಾಗೆ ಮಾಡಿದ್ರಿಂದ ನನಗೆ ಕಂಕಣ ಬಗ್ಗೆ ಕೂಡ ಬರ್ತಿದೆ, ಅಥವಾ ತುಂಬಾ ಧನ್ಯವಾದಗಳು, ಅಥವಾ ನಿಮ್ಮ ಜಾತಕವನ್ನು ತಿಳಿಸ್ಕೊಡೋದಕ್ಕೆ ತುಂಬಾನೇ ಆಭಾರಿಯಾಗಿರ್ತೀವಿ, ಏನಾದ್ರೂ ಒಂದು ಕಿರುಕಾಣಿಕೆಯನ್ನು ತಗೊಳ್ಳಿ ಗುರುಗಳೇ ಅಂತ ತುಂಬಾ ಜನ ನನಗೆ ಬಲವಂತ ಮಾಡಿರೋರು ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲ ಇದ್ದಾರೆ. ಆದ್ರೆ ನಾನು ಯಾರ ಹತ್ರನೂ ಒಂದು ರೂಪಾಯಿ ಸಹ ನಾವು ಇಸ್ಕೊಂಡಿಲ್ಲ. ಯಾಕೆ ಅಂತಂದ್ರೆ ನಾಲ್ಕು ಜನಕ್ಕೆ ಒಳ್ಳೇದಾದ್ರೆ ಅದಕ್ಕಿಂತ ಸಂತೋಷ ನಮ್ಗೆ ಇನ್ನೇನಿಲ್ಲ ಅಂತ. ಆದ್ರೆ ಎಲ್ಲರೂ ನಮ್ಗೆ ತುಂಬಾನೇ ಗುರುಗಳೇ ನೀವೇನಾದ್ರೂ ತಗೋಬೇಕು ಗುರುಗಳೇ, ಯಾಕೆ ನೀವು ಹಿಂಗ್ ಮಾಡ್ತೀರಾ ಅಂದಕ್ಕೆ ಕೇವಲ ಐವತ್ತೊಂಬತ್ತು ರೂಪಾಯಿ, ಇನ್ನು ಮುಂದೆ ಐವತ್ತೊಂಬತ್ತು ರೂಪಾಯಿಗೆ ಐದು ಪೇಜ್ಗಳ ಉಚಿತ ಜಾತಕವನ್ನ ನಾನು ಕಳಿಸ್ಕೊಡ್ತೇನೆ. ಅಂದ್ರೆ ತುಂಬಾ ಜನ ಹೇಗೆ ಅಂತಂದ್ರೆ ನಮ್ಗೆ ಸರಿಯಾದ ವಿವರಗಳನ್ನು ನೀವು ಕೊಟ್ಟಿರಲಿಲ್ಲ, ಆದ್ರೂ ನಾನು ಎಲ್ಲವನ್ನು ಸಹ ನೋಡ್ಕೊಂಡು ನನಗೆ ಇಲ್ಲದ ಸಮಯದಲ್ಲಿ ನಾನು ಸಮಯವನ್ನು ಮಾಡಿಕೊಂಡು ನನ್ನ ಮಾಡ್ತೀನಿ. ನಿಜ ಹೇಳ್ತೀನಿ, ಈ ಒಂದು ನಾನು ಇವಾಗ ಏನ್ ತಗೊಂತೀನಿ ಕಾಣಿಕೆ, ಇದನ್ನ ಸಹ ನಾನು ಯಾವ್ದಾದ್ರು ಒಳ್ಳೆಯ ಕಾರ್ಯಕ್ಕೆ ನಾನು ಉಪಯೋಗ ಮಾಡ್ಕೊಂತೀನಿ. ಯಾಕೆ ಅಂತ ಅಂದ್ರೆ ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿದ್ರೆ ಭಗವಂತ ಎಲ್ಲರನ್ನೂ ಒಟ್-, ಒಳ್ಳೇದಾಗಿ ಇಟ್ಟುತ್ತಾನೆ. ಆ ಒಂದು ನಾನು ಮಾಡುವ ಒಂದು ಕಿರು ಸೇವೆಯಲ್ಲಿ ನಿಮ್ಮದು ಒಂದು ಕಿರು ಸ-, ಆ, ಕೈ ಇರ್ಲಿ ಅನ್ನೋದು ನನ್ನ ಆಸೆ ಅಷ್ಟೇ. ಆ ಒಂದು ಕಾರ್ಯಕ್ಕೆ ಇನ್ನು ಮುಂದೆ ಐವತ್ತೊಂಬತ್ತು ರೂಪಾಯಿ ಕೊಟ್ಟರೆ ನಿಮ್ಗೆ ಐದು ಪೇಜುಗಳ ಉಚಿತ ಜಾತಕವನ್ನ ನಾವು ಕಳಿಸ್ಕೊಡ್ತೇವೆ ಅಂತ ಹೇಳ್ತಾ ಇವತ್ತಿಗೆ ಒಂದು ನೂತನ ವಿಷಯದೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ ವೀಕ್ಷಕರೇ. ಏನು ಅಂತಂದ್ರೆ, ಮೊದಲಿಗೆ ನಾನು ಯಾವಾಗಲೂ ನಾನು ಕರ್ಕಾಟಕ ರಾಶಿಯನ್ನು ತಗೊಂತೇನೆ. ಈ ಒಂದು ರಾಶಿ ಭವಿಷ್ಯಗಳ ಏನೋ ಒಂದು ಇದು ಮಾಡಿದ್ರೆ ಮೊದಲಿಗೆ ಕರ್ಟಕ ಕರ್ಕಾಟಕ ರಾಶಿಯನ್ನು ನಾನು ತಗೊಂತೇನೆ, ಅದನ್ನ ವಿಸ್ತಾರ ಮಾಡ್ಲಿಕ್ಕೆ. ಯಾಕೆ ಅಂತಂದ್ರೆ ಕರ್ಕಾಟಕ ರಾಶಿಯವರು ಜೀವನದಲ್ಲಿ ಅನುಭವಿಸತಕ್ಕಂತಹ ಕಷ್ಟ, ನೋವು ಅಥವಾ ಸಂಕಟ, ದುಃಖ, ಆ, ಬಹುಶಃ ಎಲ್ಲ ರಾಶಿಗಳಿಗೂ ನಾವು ಹೋಲಿಸ್ಕೊಂಡ್ರೆ ಅವರಲ್ಲಿ ಜೀವನ ತುಂಬಾನೇ ಒಂದು ಕೃತಕವಾಗಿರುತ್ತೆ, ತುಂಬಾನೇ ಒಂದು ದುರಂತಗಳು ನಡೆದಿರುತ್ತೆ, ಆ, ನಂಬಿಕೆ ದ್ರೋಹಗಳು ನಡೆದಿರುತ್ತೆ. ಆ, ಆದ್ರಿಂದ ನಂಗೆ ತುಂಬಾ ಜನ ಕೇಳ್ತಿದ್ರು, ಗುರುಗಳೇ ನೂತನವಾಗಿ ಏನಾದ್ರೂ ನೀವು ನನಗೆ ಹೇಳ್ಬೋದಲ್ವಾ ಅಂತ. ನಂಗೆ ತುಂಬಾ ಮೇಲ್ಸ್, ಕಮೆಂಟ್ಸ್ ಎಲ್ಲ ಬಂದಿತ್ತು. ಆದ ಕಾರಣ ನೋಡಿ ಇವತ್ತಿಗೆ ನಾನು ನೂತನವಾಗಿ ಇದನ್ನ ನೀವು ನೋಡಿದಾಗ ನೀವು ಅರ್ಥ ಮಾಡ್ಕೊಬೋದು. ಉಪ್ಪಿನಿಂದ ನಾನು ಇವತ್ತು ಶಾಸ್ತ್ರವನ್ನ ಹೇಳ್ತೀನಿ. ಉಪ್ಪು ಎಲ್ಲವನ್ನು ಒಂದು ನಕಾರಾತ್ಮಕ ಶಕ್ತಿಯನ್ನ ತೊಲಗಿಸುವ ಒಂದು ಯಂತ್ರ. ಮತ್ತು ಈ ಉಪ್ಪಿನಲ್ಲಿ ಶಾಸ್ತ್ರವನ್ನ ನೋಡಿದ್ರೆ ಹೇಗಿರುತ್ತೆ, ಯಾಕಂದ್ರೆ ಉಪ್ಪು ರು-, ತುಂಬಾನೇ ಋಣಭಾರಿ ಆದಂತ ಎಲ್ಲರೂ ಹೇಳ್ತಾರಲ್ವಾ. ಈ ಇದರಲ್ಲಿ ಇದು, ಇದು ಒಂದು ಇದನ್ನ ಒಂದು ಕನ್ನಡಿ ಅಂತ ನಾವು ಉಪಯೋಗಿಸಿಕೊಂಡು ನಿಮ್ಮ ರಾಶಿ ಭವಿಷ್ಯವನ್ನ ನೋಡಿದಾಗ ಹೇಗಿರುತ್ತೆ ಅನ್ನತಕ್ಕಂಥದ್ದನ್ನ ನಾನು ಇವತ್ತು ನಿಮ್ಗೆ ತೋರ್ಸ್ಕೊಡ್ತೀನಿ. ಆ, ದಯಮಾಡಿ ಸ್ಕಿಪ್ ಮಾಡ್ಬೇಡಿ, ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಮೊದಲಿಗೆ ನೋಡಿ, ಹೀಗಿರುವ ಉಪ್ಪನ್ನ ಈಗ ನಾನು ಅದನ್ನ ಒಂದು ಹಂತಕ್ಕೆ ತರ್ತೇನೆ. ಆ ಅದರ ಮೇಲೆ, ಆ ಆಧಾರಿತ ಮೇಲೆ ನಾನು ಇವಾಗ ನಿಮಗೆ ರಾಶಿ ಭವಿಷ್ಯವನ್ನ ಹೇಳ್ತೇನೆ. ಇಲ್ಲಿ ನೋಡಿ ವೀಕ್ಷಕರೇ, ನಾನು ಕಟಕ ರಾಶಿಯವರಿಗೆ ರಾಶಿಯನ್ನು ಹೇಳಬೇಕು ಅಂತ ನಾನು ಉಪ್ಪಿನ ಈ ರೀತಿ ನಾನು ಒಂದು ಹಂಚಿನ ಹಾಕಿದಾಗ ನೋಡಿ, ಈ ಒಂದು ಉಪ್ಪಿನ ಆಕಾರ ಈ ರೀತಿ ಬಂದಿದೆ. ಇದರ ಅರ್ಥ ಏನು ಅಥವಾ ಗುರುಗಳೇ ಇದು ಏನನ್ನು ಸೂಚಿಸುತ್ತೆ, ನೀವು ನನಗೆ ಹೇಳಬಲ್ಲರಾ ಅಂತ ನೀವು ತುಂಬಾ ಜನ ಕೇಳ್ಬೋದು. ನಾನು ಖಂಡಿತವಾಗ್ಲೂ ಹೇಳ್ತೀನಿ. ನೋಡಿ, ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಒಂದು ಉಪಯುಕ್ತವಾದ ಒಂದು ವರ್ಣವನ್ನ ನೀವು ಕಾಣಬಹುದು, ಒಂದು ಭಾಗವನ್ನ ನೀವು ಕಾಣಬಹುದು. ಈ ಭಾಗ ಏನನ್ನ ಸೂಚಿಸುತ್ತೆ ಅಂತಂದ್ರೆ, ನಿಮ್ಮಲ್ಲಿ ಏನೋ ಒಂದು ಪ್ರಶ್ನೆ ಇರುತ್ತೆ, ನಾನು ಪ್ರೀತಿಸುವವರು ನನ್ನ ಜೊತೆಯಲ್ಲೇ ಇರ್ತಾರಾ ಅಥವಾ ನನ್ನ ಜೊತೆಯಲ್ಲೇ ಕೈಗೂಡ್ತಾರಾ, ಅವ್ರು ಹೇಳುವ ಮಾತೆಲ್ಲ ನಾನು ನಮ್ ಸತ್ಯ ಅಂತ ನಂಬೇಕಾ ಅಥವಾ ಜೀವನ ಪೂರ್ತಿ ನನ್ನ ಜೊತೆ ಇರ್ತಾರಾ ಅಂತ ನಿಮ್ಗೆ ಏನು ಆ ಕೊರತೆಗಳು, ಆ ಕನ್ಫ್ಯೂಷನ್ಸ್ ನಿಮ್ಗೆ ಏನಿರುತ್ತೆ, ನಾನು ಹೇಳ್ತೀನಿ ನೋಡಿ, ನೀವು ಇಷ್ಟಪಡುವವರು ನಿಮ್ಮ ಜೀವನದಲ್ಲಿ ಸಕಾಲ ನಿಮ್ಮ ಜೊತೆನೇ ಇರ್ತಾರೆ. ಯಾಕೆ ಅಂತಂದ್ರೆ ನೋಡಿ, ಅವ್ರು ನಿಮ್ಗೆ ದೂರ ಹೋಗೋದಾಗಿದ್ರೆ ಈ ರೇಖೆ ಬಂದು ನಿಮ್ಗೆ ಇಲ್ಲಿಂದ ಮುಳುಬಾಗಿಲಾಗಿ ಹೋಗ್ಬೇಕಿತ್ತು. ಆದ್ರೆ ಈ ರೇಖೆ ಎಲ್ಲಿ ನೋಡಿ, ಇದು ಈ ಒಂದು ಉಪ್ಪಿನ ರೇಖೆ ನಿಮ್ಮ ಜೀವನ. ಈ ಜೀವನದಲ್ಲಿ ಇರ್ತಕ್ಕಂಥ ನಿಮ್ಮ ಸಂಗಾತಿಯ ಅಥವಾ ನೀವು ಪ್ರೀತಿಸುವವರ ಒಂದು ಚಿಹ್ನೆ ಇದು. ಈ ಚಿಹ್ನೆ ನೋಡಿ ನಿಮ್ಮ ಜೀವನದಲ್ಲಿ ನೋಡಿ ಬಲವಾಗಿ ಇಲ್ಲಿ ನಿಂತಿರ್ತಕ್ಕಂಥದ್ದು. ಇದರ ಅರ್ಥ ನೀವು ಪ್ರೀತಿಸುವವರು ಎಲ್ಲೂ ಹೋಗಲ್ಲ, ನಿಮ್ಮ ಜೊತೆನೆ ನಿಮ್ಮ ಜೀವನ ಪೂರ್ತಿನೇ ಇರ್ತಾರೆ ಅಂತ. ಮತ್ತೆ ನೋಡಿ ನೋಡಿ ಇಲ್ಲಿ ಒಂದು ನೋಡಿ ಇಲ್ಲಿ ಒಂದು ಹಾವಿನ ಆಕಾರವನ್ನ ನೀವು ನೋಡ್ಬೋದು. ನೋಡಿ ಇಲ್ಲಿ ನಾನು ನೋಡಿ ನೀಟಾಗಿ ನಾನು ತೋರಿಸ್ತೀನಿ. ಇದು ಏನನ್ನ ಸೂಚಿಸುತ್ತೆ ಅಂದ್ರೆ ಧನಾತ್ಮಕ ಚಿಹ್ನೆಯನ್ನ ಸೂಚಿಸುತ್ತೆ. ನೀವು ತುಂಬಾ ಜನ ಕೇಳ್ಬೋದು, ಗುರುಗಳೇ ನಾನು ದುಡಿತಾ ಇದ್ದೀನಿ, ಅದ್ರ ದುಡ್ಡು ಕೈಯಲ್ಲಿ ನಿಲ್ತಾ ಇಲ್ಲ, ಏನು ಎತ್ತ ಅಥವಾ ಮುಂದೆನೂ ಹಿಂಗೆ ಇರುತ್ತಾ ಅಂತ ನಿಮ್ಮ ಪ್ರಶ್ನೆಗಳಿಗೆ ನನ್ನ ಉತ್ತರ ನೋಡಿ. ನಾನು ನಿಜ ಹೇಳ್ತೀನಿ, ಇನ್ನು ಮುಂದೆ ಕರ್ಕಾಟಕ ರಾಶಿಯವರಿಗೆ ನೀವೇನು ಯೋಚನೆ ಮಾಡೋದು ಬೇಡ. ಇಲ್ಲಿ ನಾನು ಒಂದೊಂದನ್ನು ಹೇಳೋದನ್ನ ನೀವು ಕೇಳ್ಕೊಂಡು ಹೋದ್ರೆ ಅದೇ ತುಂಬಾ ನಿಮ್ಗೆ ಮನಸ್ಸಿಗೆ ತುಂಬಾನೇ ಸಂತೋಷ ಕೊಡುತ್ತೆ. ನೋಡಿ, ಇದು ಈ ಧನಸಿನ ಚಿಹ್ನೆ ಇದನ್ನು ಏನನ್ನ ಸೂಚಿಸುತ್ತೆ ಅಂತಂದ್ರೆ ನಿಮ್ಮ ಕೈಯಿಂದ ಧನಾಮ ಧನಾಗಮನವಾಗುತ್ತೆ, ಆದ್ರೆ ಇದು ಎಲ್ಲೋ ಒಂದು ಕಡೆ ನಿಮಗೆ ಗೊತ್ತಿಲ್ದಂಗೆ ಕೊರತೆ ಅಂತ ಹೋಗ್ತಾ ಇದೆ ಅಲ್ವಾ. ಇನ್ನು ಮುಂದೆ ಏನಾಗುತ್ತೆ ಅಂತಂದ್ರೆ ಇದನ್ನ ನಿಯಂತ್ರಣ ಮಾಡ್ಲಿಕ್ಕೆ ನಿಮ್ಮ ಜೀವನದಲ್ಲಿ ಅಂತಾನೆ ಒಂದು ವಿಶೇಷವಾದ ಒಂದು ಕೆಲಸನೋ ಅಥವಾ ಒಂದು ವ್ಯಕ್ತಿನೋ ನಿಮಗೋಸ್ಕರ ಬರ್ತಾರೆ. ಇವಾಗ ನೀವೇನ್ ಇಷ್ಟು ವರ್ಷ ಬುದ್ಧಿ ಇಲ್ಲದೆ ನೀವು ಆ ಕೆಲಸವನ್ನ ಮಾಡಿದಿರ ಅಥವಾ ಸುಮ್ ಸುಮ್ನೆ ದುಡ್ಡನ್ನ ಖರ್ಚು ಮಾಡೋದು, ಬೇರೆಯವ್ರ ಮೇಲೆ ಇನ್ವೆಸ್ಟ್ ಮಾಡೋದು, ನೀವು ಏನ್ ಮಾಡಿದ್ರಿ, ಇನ್ನು ಮುಂದೆ ನೀವು ತಪ್ಪನ್ನ ಮಾಡ್ಲಿಕ್ಕೆ ನಿಮ್ಮ ಜೀವನದಲ್ಲಿರೋರು ನಿಮ್ಗೆ ಬಿಡಲ್ಲ, ತಿಳಿತಾ? ಇನ್ನು ಮದುವೆ ವಿಷಯ ಅಂತ ಬಂದ್ರೆ ಗುರುಗಳು ಹೇಗಿದೆ ಅಂತಂದ್ರೆ ನೋಡಿ, ಮದುವೆ ವಿಷಯ ನೋಡಿ, ಈ ರೇಖೆ ಮದುವೆಯನ್ನ ಸೂಚಿಸುತ್ತೆ, ಆಯ್ತಾ? ಮದುವೆ ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ಹೇಗೆ ಅಂತಂದ್ರೆ ಜುಲೈ ಮಾಸದ ನಂತರ ನೀವು ಮದುವೆಗೆ ಟ್ರೈ ಮಾಡಿದ್ರೆ ಕರ್ಕಾಟಕ ರಾಶಿಯವರೇ, ನಿಮ್ಮ ಜೀವನದಲ್ಲಿ ಒಂದು ಉತ್ತಮವಾದ ಬಾಳ ಸಂಗಾತಿಯನ್ನ ನೀವು ಪಕ್ ನೀವು ಖಂಡಿತವಾಗ್ಲೂ ಪಡ್ಕೊಂತೀರಾ. ಯಾಕೆ ಅಂತಂದ್ರೆ ಈ ಒಂದು ಜುಲೈ ನಂತರ ನೀವು ಆಗುವ ವಿವಾಹ ಏನಿರುತ್ತೆ, ನೀವು ಇಷ್ಟು ವರ್ಷ ನಿಮ್ಮ ಜೀವನದಲ್ಲಿ ಒಂದು ಪುಟ್ಟ ಕನಸನ್ನ ಏನ್ ಕಟ್ಕೊಂಡಿರ್ತೀರ, ನಿಮ್ಮದೇ ಆದ ಪ್ರಪಂಚದಲ್ಲಿ ನೀವು ಬದುಕಬೇಕು ಅಂತ ನಿಜವಾಗ್ಲೂ ಹೇಳ್ತೀನಿ, ಆ ನಿಮ್ಮ ಪ್ರಪಂಚ ಸೃಷ್ಟಿಯಾಗತ್ತೆ. ಇನ್ನು ತುಂಬಾ ಜನ ಕೇಳ್ತೀರಿ, ಗುರುಗಳೇ ನಾನು ವಿದೇಶ ಪ್ರಯಾಣ ಮಾಡಬೇಕು, ನಾನು ವಿದೇಶಕ್ಕೆ ಹೋಗ್ಬೇಕು, ನಾನು ಹೈಯರ್ ಸ್ಟಡೀಸ್ ಮಾಡಕ್ ಹೋಗ್ಬೇಕು, ಅಥವಾ ನಾನು ಅಲ್ಲೇ ಹೋಗಿ ಕೆಲಸದ ವಯತ ನಾನು ಅಲ್ಲೇ ಸೆಟ್ಲ್ ಆಗ್ಬೇಕು, ಆಗತ್ತಾ ಅಂತ. ಇದಕ್ಕೆ ನಾನು ಸ್ವಲ್ಪ ಉತ್ತರ ಕೊಡ್ತೀನಿ ನೋಡಿ. ನೋಡಿ, ಇದು ನಮ್ಗೆ ಏನನ್ನ ಸೂಚಿಸುತ್ತೆ ಅಂತ ಅಂದ್ರೆ ಆ ಒಂದು ರೇಖೆಯನ್ನು ಸೂಚಿಸುತ್ತೆ. ಇದರ ಪ್ರಕಾರ ನಾನು ಹೇಳ ಏನ್ ಹೇಳಬಲ್ಲ ಅಂದ್ರೆ, ನೋಡಿ, ವಿದೇಶಕ್ಕೆ ಹೋಗುವ ಒಂದು ಸಾಧ್ಯತೆ ಇದೆ. ಆದರೆ ನೀವು ಯಾವಾಗ ಆ ಶ್ರದ್ಧೆಯನ್ನ ಮರೆತು ಅಥವಾ ಆ ನೈಪುಣ್ಯತೆಯನ್ನ ಮರೆತು ನೀವು ಬರೀ ವಿದೇಶಕ್ಕೆ ಹೋಗುವ ಒಂದು ಆತುರದಲ್ಲಿ ಯಾವಾಗ ನೀವು ಮನ್ಸು ಮಾಡ್ಕೊಂತೀರಾ, ಅದು ಅವಾಗ ನಿಮ್ಮಿಂದ ದೇವರು ಅದನ್ನ ಕಸಿದುಕೊಂಡ್ಬಿಡ್ತಾನೆ. ನೀವು ಎಷ್ಟು ಶ್ರದ್ಧೆಯಿಂದ ನೀವಿರ್ತೀರೋ ಆ ಆ ಶ್ರದ್ಧೆ ನಿಮ್ಮನ್ನ ಕೈ ಹಿಡಿಯುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೂ ಒಂದಾದ್ರೂ ಚೆನ್ನಾಗಿರ್ತೀವ ಗುರುಗಳೇ, ಅಥವಾ ಹೆಂಗಿರುತ್ತೆ ಜೀವನ ಹೇಳಿ ಅಂದ್ರೆ, ನೋಡಿ ಇಲ್ಲಿರೋದೆಲ್ಲ ಏನ್ ಸೂಚಿಸುತ್ತೆ ಅಂತ ನೋಡಿ, ಇದು ಶುಕ್ರ, ಇದು ಶುಕ್ರ. ಶುಕ್ರ ಸ್ವಲ್ಪ ಮರೆಯಾಗಿದ್ದಾರೆ, ಶುಕ್ರ ಸ್ವಲ್ಪ ಮರೆಯಾಗಿದ್ದಾರೆ, ಹಂಗಂತ ಜೀವನದಿಂದ ಎಲ್ಲೂ ಆ ಓಡಿ ಹೋಗಿಲ್ಲ. ಶುಕ್ರ ಇದೆ, ನಿಮ್ಮ ಜೀವನದಲ್ಲಿ ಶುಕ್ರ ಇದೆ. ಆದರೆ ನಾನು ಇಲ್ಲಿ ಹೇಳಿದ ಹಾಗೆ ಇನ್ನು ಮುಂದೆ ನಿಮ್ಮ ಅನಿರೀಕ್ಷಿತ ಖರ್ಚುಗಳನ್ನ ತಡಿಲಿಕ್ಕೆ ನಿಮಗೇ ಆದ ಒಂದು ಹೊಸ ಜವಾಬ್ದಾರಿ ಅಥವಾ ಒಂದು ಹೊಸ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬರ್ಲಿಕ್ಕೆ ಬರ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದನ್ನ ಇದನ್ನೆಲ್ಲ ನೋಡಿದಾಗ ನಮ್ಗೆ ಅನಿಸುವುದೇನು ಅಂತಂದ್ರೆ, ಈ ಕರ್ ಈ ಸಲ ಕರ್ಕಾಟಕ ರಾಶಿಯವರಿಗೆ ಜೀವನದಲ್ಲಿ ತುಂಬಾ ವೈಭವಿತವಾಗಿ ಅವರು ಬದುಕಬಲ್ಲರು, ಯಾವುದೇ ಒಂದು ಅಡೆತಡೆ ಇಲ್ಲದೆ ಅವರು ಜೀವನವನ್ನು ಸಾಗಿಸಬಲ್ಲರು ಅಂತ ಹೇಳ್ತಾ, ಇದೇ ತರಹದ ಏನಾದ್ರೂ ಉಪ್ಪಿನ ಶಾಸ್ತ್ರದ ಆಧಾರಿತ ಪ್ರಶ್ನೆಗಳು ನೀವು ನನ್ನ ಕೇಳಬೇಕಾದ್ರೆ ನೀವು ನಮ್ಮ Alive Kannadaಗೆ ಮೆಸೇಜ್ ಮಾಡ್ಬೋದು. ಕೇವಲ ಐವತ್ತೊಂಬತ್ತು ರೂಪಾಯಿಯನ್ನ ಕೊಟ್ರೆ ನಿಮಗೂ ಸಹ ನಾವು ಈ ತರ ಮಾಡಿ ಆ, ನಿಮ್ಮ ಒಂದು ಆ, ನಿಮ್ಮ ಪರ್ಸನಲ್ ಲೈಫ್ ಹೇಗಿದೆ, ನಿಮ್ಮ ಪರ್ಸನಲ್ ಜೀವನ ಹೇಗಿದೆ, ಅಥವಾ ನಿಮಗೆ ಯಾವ ವಿಷಯಕ್ಕೆ ಒಂದು ಕ್ಲಾರಿಟಿ ಬೇಕು ಅನ್ನತಕ್ಕಂಥದ್ದನ್ನ ನೀವು ನಮ್ಮ ಮೇಲಿಗೆ ಹಾಕಿದ್ರೆ ನಾವು ನಿಮ್ಗೆ ಆ ಕೇವಲ ಐವತ್ತೊಂಬತ್ತು ರೂಪಾಯಿಗೆ ವಿಡಿಯೋವನ್ನು ಮಾಡಿ ಕಳಿಸ್ತೀವಿ ಅಂತ ಹೇಳ್ತಾ, ಇದರಲ್ಲಿ ಯಾವ್ದು ಹೆಚ್ಚು ಯಾವ್ದು ಕಡಿಮೆ ಅನ್ನೋದಿಲ್ಲ. ಇದನ್ನ ನಾನು ಏನ್ ತಗೋತಿದ್ದೀನಿ ಅಂತ ಅಂದ್ರೆ, ಇದನ್ನ ಎಲ್ಲೋ ಒಂದ್ ಕಡೆ ಒಂದು ಕಿರುಕಾಣಿಕೆಯಾಗಿ ನಾನು ಕೊಡ್ಬೇಕಾಗಿರೋದ್ರಿಂದ ತಗೋತಾ ಇದ್ದೀನಿ ಅಷ್ಟೇ ಹೊರತು ಇನ್ಯಾವಿದಕ್ಕೂ ಅಲ್ಲ. ಐವತ್ತು ಐದು ಐವತ್ತು ರೂಪಾಯಿ ಎಲ್ಲೋ ನಾವು ಕಳಿತೀವಿ, ಎಲ್ಲೋ ಒಂದು ಇದು ಮಾಡ್ತೀನಿ. ಇದನ್ನ ಯಾರದೋ ಒಂದು ಸಹಾಯಕ್ಕೆ ಮಾಡಿದ್ರೆ ತಪ್ಪಾಗಿರ್ಲಿಕ್ಕಿಲ್ಲ ಅಂತ ನಾನು ಭಾವಿಸ್ತಾ, ಇದೇ ತರದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗೆ ನಮ್ಮ ಪೇಜ್ನ ಫಾಲೋ ಮಾಡಿ. ಶುಭ ದಿನ ಸ್ನೇಹಿತರೆ. ಹರಿ ಓಂ.